ಹಾಯ್ ಫ್ರೆಂಡ್ಸ್, ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಆದರೆ ಹಾಡನ್ನು ಹಾಡ್ತೀನಿ. ಆ ಹಾಡಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಹಾಡನ್ನು ಹಾಡ್ತಾಯಿದ್ದೀನಿ. ಯಾವ ಫಿಲಮ್ ಅಂತಂದರೆ ಅಮೇರಿಕಾ ಅಮೇರಿಕಾ ಫಿಲಮ್ದು ನೂರು ಜನ್ಮಕ್ಕೂ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವ ದಾರಿ ಒಲೆದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವ ದಾರಿ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ಬಾಳೆಂದರೆ ಪ್ರಣಯಾನುಭವ ಕವಿತೆ, ಆತ್ಮಾನುಸಂಧಾನ ನೆನಪೆಂದರೆ ಮಡಿಲೆಲ್ಲ ಛಾಯೆ, ನನ್ನೆದೆಯ ಬಾಂದಳದಿಯೋ ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ, ಸುತ್ತೇಳು ಲೋಕದಲ್ಲಿ ಮತ್ತೆಳ್ಳು ಸಿಗದವಳೇ, ನನ್ನೊಳಗೆ ಹಾಡಾಗಿ ಹರಿದವಳೇ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವ ದಾರಿ ಒಲಿದೊಲಿದು ಬಾರಲಿ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ಬಾಸಂಪಿಗೆ ಸವಿ ಬಾವಲ ಹರಿ ಹರಿ, ಪನ್ನೀರ ಜೀವನದಿ ಬಾಮಲ್ಲಿಗೆ ಮಮಕಾರ ಮಾಯೆ, ಲೋಕದ ಸುಖವಿಲ್ಲ ಲೋಕದ ಸುಖವಿಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕವಿ ಇರಲಿರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಾಗಿ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವ ದಾರಿ ಒಲಿದೊಲಿದು ಬಾರಲಿ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ಈ ಹಾಡೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಹಾಡನ್ನು ಮುಗಿಸ್ತೇನೆ. Thank you for watching. Take care, bye bye. Support ಮಾಡಿ ಫ್ರೆಂಡ್ಸ್.